ನಾನು ಜನಕೇಂದ್ರಿತ ಸಂಗೀತ ನಿರ್ದೇಶಕ ಅಂತ ಎಷ್ಟು ಚೆನ್ನಾಗಿ ಹೇಳಿದ್ರು ಅವರು. ಜನಕೇಂದ್ರಿತ ಸಂಗೀತ ನಿರ್ದೇಶಕ ನಿಜ. ನನ್ನ ಮನಸ್ಸಲ್ಲಿ ಚಿಕ್ಕ ವಯಸ್ಸಿಂದಲೂ ಬುದ್ಧ, ಬಸವ, ಅಂಬೇಡ್ಕರ್ ಸದಾ ಯಾವಾಗಲೂ ನನ್ನ ಧಮನಿಗಳಲ್ಲಿ ಹರಿತಾ ಇರ್ತಾರೆ. ಆದರೆ ನಾವು ಕೆಲಸ ಮಾಡೋದು ಸಿನಿಮಾ ಪ್ರಪಂಚ. ಅಲ್ಲಿ ತಮಾಷೆ, ಹಾಡು, ಡ್ಯೂಯೆಟ್ ಸಾಂಗು, ಐಟಮ್ ಸಾಂಗು, ಇಂಥ ಪ್ರಪಂಚ, ಅದು ರಂಜನೆ ಪ್ರಪಂಚ. ಇಲ್ಲಿ ವಾದ್ಯಕಾರ ಇರಲಿಲ್ಲ, ಸ್ಟಂಟ್ ಮಾಸ್ಟರ್ಸ್ ಇರಲಿಲ್ಲ, ಸಂಯೋಜಕರಿರಲಿಲ್ಲ, ಕ್ಯಾಮ್ರಾಮನ್ ಯಾರೂ ಇರಲಿಲ್ಲ. ರಾಜ್ಕುಮಾರ್ ಮತ್ತು ಬಳಗ ಎಲ್ಲ ಮೇಕರ್ಸು ಮದ್ರಾಸಲ್ಲಿದ್ದರು. ಇಲ್ಲಿ ಏನೇನೋ ಆಗಬೇಕಾಗಿತ್ತು. ನಾವು ರವಿಚಂದ್ರನ್ ಒಬ್ಬ ಧೈರ್ಯಸ್ಥನ ಹಿಡ್ಕೊಂಡು ಇಲ್ಲಿ ಸಿನಿಮಾ ರಂಗವನ್ನು ಗಟ್ಟಿಯಾಗಿಡೋದಕ್ಕೆ ಏನೇನೋ ಮಾಡಿ ಕಡೆಗೆ ಇಲ್ಲಿ ಚಂದನವನ್ನು ಗಟ್ಟಿಗೊಳಿಸಿದ್ವಿ. ಆ ಗಟ್ಟಿಗೊಳಿಸೋ ಗಲಾಟೆಯಲ್ಲಿ ಈ ಆಡು ಮಾತಿನ ಆಡಂಬರಗಳೆಲ್ಲ ಆಗಿದೆ, ಆಗಲಿ ಪರವಾಗಿಲ್ಲ. ಇವರು ಆನಕೃಷ್ಣಾರ್ಯರು ಒಂದು ಮಾತು ಹೇಳಿದ್ದಾರೆ, ಏನಂದ್ರೆ ಡಬ್ಬಿಂಗ್ ಸಿನಿಮಾಗಳು ಆಗಬಾರ್ದು ಯಾಕೆ ಅಂತ ಕೇಳ್ತಾರೆ. ನಿರ್ಮಾಪಕರು ಲಾಸ್ ಆಗ್ಬಿಡ್ತಾರೆ, ಪ್ರಾಣ ಕಳ್ಕೊಂಡ್ಬಿಡ್ತಾರೆ. ಅವಾಗ ಅನಕೃಷ್ಣ ಹೇಳ್ತಾರೆ, ಕನ್ನಡ ಉಳಿಯಂಗಿದ್ರೆ ಒಂದಿಬ್ಬರು ನಿರ್ಮಾಪಕರು ಸತ್ರು ಪರವಾಗಿಲ್ಲ ಬಿಡಯ ಅಂತ. ಹಾಗೆ ನಾವು ಚಂದನವನವನ್ನು ಉಳಿಸಲೇಬೇಕಾಗಿತ್ತು. ಇವತ್ತು ಬೆಂಗಳೂರಿನಲ್ಲಿ 500 ರೆಕಾರ್ಡಿಂಗ್ ಸ್ಟುಡಿಯೋಗಳಿದ್ದಾವೆ, 1000 ವಾದ್ಯಗಾರರಿದ್ದಾರೆ, ಅರೇಂಜರ್ಸು 25 ಜನ ಅರೇಂಜರ್ಸ್ ಇದ್ದಾರೆ. ಇದೆಲ್ಲ ಯಾಕಾಯ್ತು ಅಂದರೆ ನಾವು ಹಠ ಹಿಡಿದು ಬೆಂಗಳೂರಿನಲ್ಲಿ ಚಂದನವನವನ್ನು ಗಟ್ಟಿಗೊಳಿಸುವ ಕೆಲಸಕ್ಕೆ ಇದೆಲ್ಲ ಮಾಡಿದ್ದು. ಇಷ್ಟೆಲ್ಲ ಮಾಡ್ತಾ ಈ ಆಡು ಮಾತಿಗೆ ತಟ್ಟಿದ ಈ ದೋಷವನ್ನು ರಿಪೇರಿ ಮಾಡಬೇಕು ಅಂತ ಈ ಆಡು ಮಾತಿಗೆ ಒಂದು ಗೌರವ ಕೊಡೋದಕ್ಕೆ ಒಂದು ಸಂಗೀತ ಶಾಸ್ತ್ರವನ್ನು ಹುಟ್ಟಿಸೋಣ, ದೇಸಿ ಸಂಗೀತಕ್ಕೆ ಒಂದು ಶಾಸ್ತ್ರವನ್ನು ತರೋಣ, ಆಡು ಮಾತಿನ ಆ ಸಾಹಿತ್ಯಕ್ಕೆ ಗೌರವ ತರೋಣ ಅಂತ ನಾನು 20 ವರ್ಷಗಳ ಹಿಂದೆ ಈ ಸಭೆಯಲ್ಲಿ ಕೂತಿರ್ತಕ್ಕಂಥ ಒಬ್ಬ ಋಷಿಯ ಹತ್ರ ಬಂದೆ. ಇಲ್ಲಿ ರಾಘವ್ ಅವರು ಕೂತಿದ್ದಾರೆ. ಹಿಂದೂಸ್ತಾನಿ ಸಂಗೀತ ಸರ್ಟಿಫಿಕೇಟ್ ಕೋರ್ಸ್, ಐದನೇ ಸಂಗೀತ ಶಾಸ್ತ್ರ ಸರ್ಟಿಫಿಕೇಟ್ ಕೋರ್ಸ್, ಸುಗಮ ಸಂಗೀತ ಸರ್ಟಿಫಿಕೇಟ್ ಕೋರ್ಸ್ ಮತ್ತು ಸಿನಿಮಾ ಸಂಗೀತ, ಇದು ಬಹಳ ವಿಶೇಷ. ಸಿನಿಮಾ ಸಂಗೀತದ ಸರ್ಟಿಫಿಕೇಟ್ ಕೋರ್ಸ್ ಕೂಡ ಮಾನ್ಯತೆ ಕೊಟ್ಟಿದೆ. ಈ 5 ಕೋರ್ಸ್ಗಳನ್ನು ಮಂಡ್ಯ ಜಿಲ್ಲೆಯಲ್ಲಿ ನಾನು ಪ್ರಾರಂಭಿಸ್ತೀನಿ. ಜುಲೈ 15ನೇ ತಾರೀಕಿಂದ ಎಲ್ಲ ಪಾಠಗಳು ಶುರುವಾಗುತ್ತೆ. ಎಲ್ಲ ಮಕ್ಕಳಿಗೆ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲ ಮಕ್ಕಳಿಗೆ ಆನ್ಲೈನ್ ಮತ್ತು ಆಫ್ಲೈನಲ್ಲಿ ಈ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಕಲಿಸುವ ನಿರ್ಧಾರ ತಗೊಂಡಿದ್ದೀನಿ. ಇದರ ಜೊತೆಯಲ್ಲಿ JP ಅವರಿಗೆ ನಾನು ಒಂದು ರಿಕ್ವೆಸ್ಟ್ ಇಟ್ಟೆ. ಇವತ್ತು ಕರ್ನಾಟಕ ಭವನಕ್ಕೆ ಹೋಗಿದ್ದೆ, ಅಲ್ಲಿ ಭಾಳ ಶಿಸ್ತಾಗಿ ಆ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಆ ಆಫೀಸಲ್ಲಿ ಕೂತ್ರೇನೆ ಒಂದು ಪಾಸಿಟಿವ್ ವೈಬ್ರೇಷನ್ ಇದೆ. ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದಾಗ ಎದುರುಗಡೆ ಒಂದು ಕಟ್ಟಡ ಇತ್ತು. ಏನು ಸರ್ ಈ ಕಟ್ಟಡ ಅಂದೆ. ಇಲ್ಲಿ ಒಂದು ಸಭಾಂಗಣ ಕಟ್ತಾ ಇದ್ದೀವಿ ಅಂತ ಕೇಳಿದ್ರು. ಅದ್ರದ್ದು ಏನೇನೋ ಪ್ಲ್ಯಾನ್ಸ್ ಎಲ್ಲ ಹೇಳಿದ್ರು. ನಾನು ಅವರಿಗೆ ಒಂದು ರಿಕ್ವೆಸ್ಟ್ ಮಾಡಿದೆ, ಒಂದು ಕಾರ್ಯಕ್ರಮವನ್ನು ರೂಪಿಸಿ 500 ಡೋನರ್ಸ್ 10-10 ಸಾವಿರ ರೂಪಾಯಿ, 500 ಡೋನರ್ಸ್ 10-10 ಸಾವಿರ ರೂಪಾಯಿ. ಪುಟ್ಟರಾಜು ಸಾರ್ಗೆ 100 ಟಿಕೆಟ್ ಕೊಟ್ಬಿಡೋಣ, ಚಲುವರಾಯ ಸ್ವಾಮಿ ಅವರಿಗೆ 100 ಟಿಕೆಟ್ ಕೊಟ್ಟು 500 ಡೋನರ್ಸು 10-10 ಸಾವಿರ ರೂಪಾಯಿ, 50 ಲಕ್ಷ ರೂಪಾಯಿ ಅದರಿಂದ ಬರುವ ಹಾಗೆ ಯೋಚನೆ ಮಾಡಿ ನಾನು ನನ್ನ ತಂಡದ ಜೊತೆಯಲ್ಲಿ ಅದ್ಭುತವಾದ ಒಂದು ಸಂಗೀತದ ಕಾರ್ಯಕ್ರಮವನ್ನು ನನ್ನ ಖರ್ಚಿನಲ್ಲಿ ಇಲ್ಲಿ ನಾನು ಅದನ್ನು ಪ್ರದರ್ಶನ. ಇವತ್ತು ಈ ವೇದಿಕೆಯಲ್ಲಿ ನನಗೂ ನನ್ನ ಪತ್ನಿಗೂ ಗೌರವವನ್ನು ತಂದುಕೊಟ್ಟಿದ್ದೀರಿ. ಅದು ನೋಡಿದ್ರೆ ಒಂದು ಮದುವೆ ಥರನೇ ಇತ್ತಲ್ವಾ? ಅಲ್ವಾ? ನೀವು ಕೇಳಿದ್ರಲ್ಲ, ಆದಪ್ಪ ಒಬ್ಬ ಅರಬ್ ದೇಶದವನು 13 ಮದುವೆ ಆಗಿದ್ದಾನೆ, ಈ ಥರ ಫ್ರೆಂಡ್ಸ್ನವನು 12 ಮದುವೆ ಆಗಿದ್ದಾನೆ. ನಾನು ಇದುವರೆಗೂ 32 ಮದುವೆ ಆಗಿದ್ದೀನಿ. ಅದೇ ಸೇಮ್. ನಾನು ಯಾವ್ಯಾವ ಜಿಲ್ಲೆಗೆ ಹೋಗ್ತೀನೋ ಅಲ್ಲಿ ಇದೇ ಥರ ಸನ್ಮಾನ ಮಾಡ್ತಾರೆ. ಅವ್ರು ಹೆಂಗೂ ನಮ್ಮ ಮದುವೆ ನೋಡಿದ್ರಲ್ಲ, ಸೊ ಈ ಹಾರ ಬದಲಾಯಿಸಿ ಅಂತಾರೆ. ಹಾರ ಬದಲಾಯಿಸಿದ ತಕ್ಷಣನೇ ನಮ್ಮ ಮದುವೆ ಆಗ್ಬಿಡುತ್ತೆ. ಹಾಗಾಗಿ ಪ್ರತಿ ಜಿಲ್ಲೆಯಲ್ಲೂ ಮದುವೆ ಮಾಡಿಕೊಳ್ಳುವ ಸೌಭಾಗ್ಯವನ್ನು ಕೊಟ್ಟಿರುವ ಕನ್ನಡಿಗರೇ, ಕನ್ನಡ ಜನರೇ, ಎಲ್ಲರೂ ಕನ್ನಂಬಾಡಿ ಕನ್ನಂಬಾಡಿ ಮಗ ಇವನು ಅಂತಿದ್ದಾರೆ. ನಾನು ಕನ್ನಂಬಾಡಿ ಸೊಸೆ ಅಲ್ವಾ ಅನ್ನೋದು ಅದು ಕೂಡ ನಿಜ. ನಾನು ಮೊದಲಿಂದ ಸ್ವಲ್ಪ ರಾಜ್ಕುಮಾರ್ ಅವರ ಸಿದ್ಧಾಂತಗಳಲ್ಲಿ ನಡ್ಕೊಂಡು, ಕಲಾವಿದರು ಎಲ್ರಿಗೂ ಬೇಕು, ಸಂಗೀತ ಎಲ್ರಿಗೂ ಬೇಕು. ನಾವು ಇಂಥವರು ಅಂಥವರು ಅಂತ ಹೆಚ್ಚಿಗೆ ಹೇಳ್ಕೊಳ್ಳೋದು ಬೇಡ. ತಿಳ್ಕೊಂಡ್ರೆ ಜನ ಓ ಇವ್ ನಮ್ಮವನು ಅಂತ ತಿಳ್ಕೊಳ್ಳಿ ಬಿಡಿ, ನಾವೇ ಹೇಳ್ಕೊಳ್ಳೋದು ಬೇಡ ಅಂತ ನಮಗೆ ಯಾವಾಗಲೂ ಕಿವಿ ಮಾತು ಹೇಳಿದ್ರು. ಹಾಗಾಗಿ ನಾನು ಮಂಡ್ಯದವನೇ, ಈ ಬಾಡಿ ಫ್ರಮ್ ಕನ್ನಂಬಾಡಿ ಡೆಫಿನೆಟ್ಲಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.